ಸಾರ್ವಜನಿಕ ಪಂತ್ವಾನನೆ ಕೊಟ್ಟ ಮೇಲೆ ಅಲ್ಲಿ ಹೋಗಿ ದೂರ ಏನು ಕೊಡೋದಿದೆ? ಬಂದು ನಿಂದಿರ್ಲಿ ಅವರು ಪಕ್ಷೇತರ ನಿಂತು ಹಿಂದ್ಕೊಂದು ಸರ್ತಿ ಇದೇನು ಮಾತು ನಾನು ಹೇಳಿದೆ, ನಾ ಯಾಕೆ ಪಕ್ಷೇತರ ನಿಂದಿರಲಿ, BJPನಾಗೆ ಹುಟ್ಟಿ ನಾನು BJPನೇ ಮಾಡ್ತೀನಿ. ಮತ್ತು BJPಗೆ ಹುಟ್ಟಿದ್ರೆ ದಳಕ್ಕೆ ಯಾಕೆ ಹೋಗಿ ಬಂದ್ರಿ ಇವರು? ಬಿಜಾಪುರ ಕ್ಷೇತ್ರ ಬಿಟ್ಟು ಬೇರೆ ಎಲ್ಲಾರು ಗೆದ್ದಾರ ಅವರು? ನಾನು ಇನ್ನೂ ನನ್ನ ಕ್ಷೇತ್ರಕ್ಕೆ ಹೋಗಿಲ್ಲ, ನಾನು ಹುಟ್ಟಿದ್ದೇ ಬಿಜಾಪುರ್ನಲ್ಲಿ. ನಿಮ್ಗೆ ಹೇಳಿದ್ನಲ್ಲ, ಹಿಂದೆ ಏನು ನಮ್ಮ ಕಾರ್ಯಕರ್ತರಲ್ಲಿ ಸಾಮರಸ್ಯದ ಕೊರತೆ ಇತ್ತು, ಅದು ಸಂಪೂರ್ಣ ನಿವಾರಣೆ ಆಗಿದೆ. ಸಾಮರಸ್ಯದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ನೀವು ನೋಡಿದ್ದೀರಿ, ಎಲ್ಲೆಲ್ಲಿ ಹೋಗಿದ್ದೀವಿ ಅಲ್ಲಲ್ಲಿ ಉತ್ಸಾಹದಿಂದ ಕಾರ್ಯಕರ್ತರು ಹೊರಗೆ ಬಂದು ಪಕ್ಷಕ್ಕೆ ಈ ಸರ್ತಿ ನಾವು ಗೆಲ್ಸೇ ತೀರ್ತೀವಿ ಅನ್ನತಕ್ಕಂಥ ಒಂದು ಅಭಿಲಾಷೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಜಯ ಅಪಜಯ ಜನರ ಕೈಯಲ್ಲಿದೆ, ಪ್ರಯತ್ನ ಅಂತೂ ನಾವು ಮಾಡ್ತಾ ಇದ್ದೀವಿ. 19ನೇ ತಾರೀಕಿಗೆ ಸಾರ್ವಜನಿಕ ನಾಮಪತ್ರ ಸಲ್ಲಿಕೆ ಆಗ್ತದೆ. ಅದಕ್ಕಿಂತಲೂ ಮೊದಲು ಮುಹೂರ್ತದ ಪ್ರಕಾರ ಅವ್ರು ಏನೇನು ಅವ್ರವ್ರ ವಿಚಾರ, ಅದು ನನಗೇನು ಮುಹೂರ್ತ ಇರ್ತಿಲ್ಲ, ಅವ್ರು ಮಾಡ್ತಿದ್ರೆ ಮಾಡ್ಕೊಳ್ಳಿ.
ಸಾಂಕೇತಿಕವಾಗಿ ಯಾವಾಗ?
ಸಾಂಕೇತಿಕವಾಗಿ ನನಗೆ ಗೊತ್ತಿಲ್ಲ, ಅವ್ರವ್ರು ಮಾಡ್ಕೋತಾರೆ, ಅವ್ರ ತಾಯಿಯವರು ಅವ್ರು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಸರಿ, ಈ ಬಿಜೆಪಿಯ ಹೊಸದಾಗಿಂದ ಕೆಲವು ನಾಯಕರನ್ನ ಏನಾದರೂ ಸಂಪರ್ಕ ಮಾಡಿ ಪಕ್ಷಕ್ಕೆ ಕರೆತರುವಂತದ್ದು ಏನಾದರೂ ಇದೆ?
ನೋಡ್ರಿ, ನನಗೆ BJPನಲ್ಲೂ ಮಿತ್ರರಿದ್ದಾರೆ, ಕಾಂಗ್ರೆಸ್ನಲ್ಲೂ ಇದ್ದಾರೆ, ದಳದಲ್ಲಿಯೂ ಮಿತ್ರರಿದ್ದಾರೆ, ಪಕ್ಷಾತೀತವಾಗಿಯೂ ನನಗೆ ಮಿತ್ರರಿದ್ದಾರೆ. ಅವರೆಲ್ಲರೂ ನನಗೆ ಸಹಾಯ ಮಾಡ್ತಾರೆ.